ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ದಿವಸ ನಾನು ತಮಗೆ ಕನ್ನಡದ ಒಂದು ಪ್ರಬಂಧವಾಗಿರ್ತಕ್ಕಂತಹ ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆ ಎನ್ನುವಂತಹ ಈ ಒಂದು ಪ್ರಬಂಧ ಪ್ರಶ್ನೆಯನ್ನು ಕುರಿತು ಚರ್ಚೆ ಮಾಡ್ತಾ ಇದ್ದೀನಿ. ಈ ಒಂದು ಪ್ರಶ್ನೆಯನ್ನು ತಮಗೇನಾದರೂ ಕೂಡ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದರೆ ಹೇಗೆ ಬರಬೇಕು ಅನ್ನೋದ್ರ ಕುರಿತು ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಪೀಠಿಕಾ ಭಾಗದಲ್ಲಿ ಪ್ರಕೃತಿ ಮಾತೆಯ ಅದ್ಭುತವಾದ ಸೃಷ್ಟಿಗಳಲ್ಲಿ ಈ ಅರಣ್ಯ ಸಂಪತ್ತು ಕೂಡ ಒಂದಾಗಿದೆ. ಮಾನವನಿಗೆ ಆಹಾರ, ವಸ್ತ್ರ, ಉರುವಲು, ಕಟ್ಟಡ ನಿರ್ಮಾಣ ಸಾಮಗ್ರಿ, ಔಷಧಿ ಮುಂತಾದ ಮೂಲಭೂತ ಅಗತ್ಯಗಳ ಪೂರೈಕೆಗಾಗಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಈ ಅರಣ್ಯ ಸಂಪತ್ತು ಸಹಾಯಕವಾಗಿದೆ. ಈ ಅರಣ್ಯದಲ್ಲಿ ಕೇವಲ ಗಿಡ ಮರಗಳು ಅಷ್ಟೇ ಇರದೆ ಅಸಂಖ್ಯ ಪ್ರಾಣಿ ಪ್ರಭೇದಗಳು ಇವೆ. ಈ ಎರಡೂ ಸಂಪತ್ತನ್ನು ಮಾನವ ಇಂದು ನಾಶ ಮಾಡುತ್ತಿದ್ದಾನೆ. ಅವುಗಳನ್ನು ರಕ್ಷಿಸಬೇಕಾದ ಅಗತ್ಯ ಇಂದು ಅತಿ ಅವಶ್ಯವಾಗಿದೆ. ಇಷ್ಟು ತಾವು ಪೀಠಿಕಾ ಭಾಗವನ್ನು ಬರೀಬೇಕು. ಇದಾದ ನಂತರ ವಿಷಯ ವಿವರಣೆ ಹೇಗೆ ಬರೀಬೇಕು ಅಂತಂದರೆ ಇಲ್ಲಿ ವಿಷಯ ವಿವರಣೆ ಅಂತ ಹಾಕ್ತೀರಿ. ವಿಷಯ ವಿವರಣೆ ಅಂತ ಹಾಕಿ ಇಲ್ಲಿ ನೋಡಿ, ಇತಿಹಾಸ ಪೂರ್ವದಿಂದಲೂ ಮಾನವ ಒಂದಿಲ್ಲೊಂದು ರೀತಿಯಲ್ಲಿ ಅರಣ್ಯವನ್ನು ಅವಲಂಬಿಸಿದ್ದಾನೆ. ಈ ಹಿಂದೆ ಮಾನವ ಜನಸಂಖ್ಯೆ ಕಡಿಮೆ ಇದ್ದುದರಿಂದ ಅರಣ್ಯ ಸಂಪತ್ತು ಹೆಚ್ಚಾಗಿತ್ತು. ರೋಗಗಳ ಪ್ರಮಾಣ ಕಡಿಮೆ ಇದ್ದುದರಿಂದ ಜನಸಂಖ್ಯೆಯಲ್ಲಿ ಹೆಚ್ಚಳವಾಯಿತು. ಜನರ ಅಗತ್ಯತೆಗಳಿಗಾಗಿ ಈ ಕಾಡುಗಳನ್ನು ಮಾನವ ನಾಶಪಡಿಸುತ್ತಾ ಬಂದನು. ಹದಿನೆಂಟು ಹತ್ತೊಂಬತ್ತನೇ ಶತಮಾನಗಳಲ್ಲಿ ಕೈಗಾರೀಕರಣ ಮತ್ತು ಯಾಂತ್ರಿಕತೆಯು ಹೆಚ್ಚಿತು. ಇದೆಲ್ಲದರ ಪರಿಣಾಮವಾಗಿ ಕಡಿಮೆ ಸಮಯದಲ್ಲಿ ಅತಿ ಹೆಚ್ಚು ಅರಣ್ಯ ನಾಶವಾಯಿತು. ಇಲ್ಲಿ ಮತ್ತೆ ಪ್ಯಾರ ಮಾಡಿ ಮಾಡಬೇಕು ಅಂದರೆ ಬರೀಬೇಕು. ಕಾಡಿನ ಪರಿಸರ ವ್ಯವಸ್ಥೆಯಲ್ಲಿ ಉತ್ಪಾದಕರುಗಳು ಅಂತಂದರೆ ಪ್ರೊಡ್ಯೂಸರ್ಸ್, ಆಮೇಲೆ ಅನುಭೋಗಿಗಳು ಅಂದರೆ ಕನ್ಸ್ಯೂಮರ್ಸ್ ಮತ್ತು ವಿಘಟಕಾರಿಗಳು ವಿಘಟಕಕಾರಿಗಳು ಅಂತ, ಹೌದಾ? ಇಲ್ಲಿ ಎಂಬ ಮೂರು ಬಗೆಯ ಜೀವಿಗಳನ್ನು ಒಳಗೊಂಡಿದ್ದು, ಕಾಡನ್ನು ನಾಶಪಡಿಸುವುದರಿಂದ ಈ ವ್ಯವಸ್ಥೆಯು ಅಸ್ತವ್ಯಸ್ತಗೊಂಡು ಪರಿಸರದಲ್ಲಿ ಅಸಮತೋಲನ ಉಂಟಾಗುತ್ತದೆ. ಇವುಗಳನ್ನು ನಾಶಪಡಿಸುವುದರಿಂದ ಆಗುವ ಪರಿಸರದ ಮೇಲಾಗುವ ದುಷ್ಪರಿಣಾಮಗಳನ್ನು ನಾವು ಈ ಕೆಳಗಿನಂತೆ ನೋಡೋಣ. ಇಷ್ಟೇನಪ್ಪ ಅಂದ್ರೆ ವಿಷಯ ವಿವರಣೆಯನ್ನು ಬರೀಬೇಕು. ಇದು ಬರೆದಾದ ನಂತರ ನೀವಿಲ್ಲಿ ಪರಿಣಾಮಗಳನ್ನು ಬರೀಬೇಕು, ಹೌದಾ? ಅರಣ್ಯ ಮತ್ತು ವನ್ಯಜೀವಿಗಳ ಮೇಲೆ ಯಾವ ರೀತಿಯಾಗಿರ್ತಕ್ಕಂಥ ಪರಿಣಾಮ ಬೀರ್ತದೆ, ಹೌದಾ, ಅದನ್ನು ನಾಶ ಮಾಡೋದ್ರಿಂದ ಅನ್ನೋದನ್ನು ನೀವು ತಾವೇನು ಮಾಡಬೇಕು ಅಂದ್ರೆ ಇಲ್ಲಿ ಒಂದು ಟೈಟಲನ್ನು ಹಾಕಿ, ಹೌದಾ, ಅದನ್ನು ದಪ್ಪ ಅಕ್ಷರಗಳಲ್ಲಿ ಹಾಕಿ ತಾವು ಬರೀಬೇಕು. ಇಲ್ಲಿ ಸ್ಟಾರ್ ಮಾರ್ಕ್ ಹಾಕಿ ಮಾರ್ಜಿನ್ ಹೊರಗಡೆ ಇಲ್ಲಿ ಕೆಲವೊಂದಷ್ಟು ಪಾಯಿಂಟ್ಸ್ಗಳನ್ನು ಬರೀಬೇಕು. ಅರಣ್ಯ ನಾಶದಿಂದ ಆಮ್ಲಜನಕದ ಪ್ರಮಾಣ ಕಡಿಮೆಯಾಗುತ್ತದೆ.
ಆಮೇಲೆ ಎರಡನೇದು, ವಾತಾವರಣದಲ್ಲಿ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಹೆಚ್ಚುತ್ತದೆ. ಆಮೇಲೆ ಓಜೋನ್ ಪದರ ನಾಶವಾಗಿ ಹಸಿರು ಮನೆ ಪರಿಣಾಮ ಉಂಟಾಗುತ್ತದೆ. ಆಮೇಲೆ ನದಿಗಳು ಬತ್ತಿ ಜಲಕ್ಷಾಮ ಉಂಟಾಗುತ್ತದೆ. ಆಮೇಲೆ ಮಳೆ ಮಾರುತಗಳಲ್ಲಿಯೂ ಏರುಪೇರು ಉಂಟಾಗುತ್ತದೆ. ಅಂದರೆ ಸಮಯವಲ್ಲದ ಸಮಯದಲ್ಲಿ ಮಳೆ ಬರುವುದು ಅಂತೇಳಿ ಇದು ವಾತಾವರಣದಿಂದ ಆಗ್ತದೆ. ಅದಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ ಅರಣ್ಯ ಸಂಪತ್ತು ಹಾಳಾಗೋದು. ಆಮೇಲೆ ವನ್ಯಜೀವಿಗಳ ನಾಶದಿಂದ ಪರಿಸರದ ವ್ಯವಸ್ಥೆ ಮೇಲೆ ಪರಿಣಾಮ ಬೀರುತ್ತದೆ. ಇವಿಷ್ಟು ಏನಪ್ಪ ಅಂದ್ರೆ ಒಂದು ಐದರಿಂದ ಆರು ಪಾಯಿಂಟ್ಸನ್ನು ತಾವು ಪರಿಣಾಮಗಳನ್ನು ಬರೀಬೇಕು. ಬರೆದ ಆದ ನಂತರ ಏನು ಮಾಡಬೇಕು ಅಂತಂದ್ರೆ ಇಲ್ಲಿ ಉಪಸಂಹಾರ ಅಂತ ಹಾಕಿ ಇಲ್ಲಿ ಒಟ್ಟಾರೆಯಾಗಿ ಮೇಲೆ ತಿಳಿಸಿದ ಎಲ್ಲ ಸಮಸ್ಯೆಗಳು ಪರಿಹರಿಸಬೇಕೆಂದರೆ ಅರಣ್ಯನಾಶವನ್ನು ಮೊದಲು ನಿಲ್ಲಿಸಿ ಬರಡಾಗಿರುವ ಭೂಮಿಯಲ್ಲಿ ಮತ್ತೆ ಹೊಸ ಗಿಡ ಮರಗಳನ್ನು ನೆಡಬೇಕು. ವೃಕ್ಷೋ ರಕ್ಷತಿ ರಕ್ಷಿತೆ, ಹೌದಾ, ಇದೊಂದು ಸಂಸ್ಕೃತ ಶ್ಲೋಕ ಎಂಬಂತೆ ಇದರ ಅರ್ಥ ಏನು ಅಂದರೆ ಮರಗಳನ್ನು ರಕ್ಷಿಸುವವರನ್ನು ಮರವು ರಕ್ಷಿಸುತ್ತದೆ ಎನ್ನುವ ಮಾತನ್ನು ನೆನಪಿನಲ್ಲಿಟ್ಟುಕೊಂಡು ಭೂಮಿಯನ್ನು ಹಸಿರಾಗಿಸಿ ಹಸಿರೇ ಉಸಿರು ಎಂಬುದು ನಮ್ಮ ಮೂಲ ಮಂತ್ರವಾಗಬೇಕು. ಈ ರೀತಿಯಾಗಿ ತಾವು ಉಪಸಂಹಾರವನ್ನು ಬರೆದು ಈ ಒಂದು ಪ್ರಬಂಧವನ್ನು ಅಚ್ಚುಕಟ್ಟಾಗಿ ರೀತಿಯೊಳಗೆ ಕಾಣೋ ಹಾಗೆ, ಆಕರ್ಷಣೀಯವಾಗಿ ಕಾಣೋ ಹಾಗೆ ತಾವೇನು ಮಾಡಬೇಕು ಅಂತಂದ್ರೆ ಬರೀಬೇಕು. ಈ ರೀತಿಯಾಗಿ ತಾವು ಏನಾದರೂ ಪರೀಕ್ಷೆಯಲ್ಲಿ ಬರೆದಿದ್ದಾದರೆ ಎಲ್ಲೂ ಕೂಡ ತಮಗೆ ಏನಪ್ಪ ಅಂದ್ರೆ ಅಂಕಗಳು ಕಟ್ಟಾಗೋದಿಲ್ಲ. ಅಂದರೆ ನಿಮಗೆ ನಾಲ್ಕಕ್ಕೂ ನಾಲ್ಕು ಅಂಕಗಳನ್ನು ಅವರು ಕೊಡ್ತಾರೆ. ಆದರೆ ದಯವಿಟ್ಟು ಇಂಪಾರ್ಟೆಂಟ್ ಏನು ಕೆಲವೊಂದು ಅಂಶಗಳು ಇರ್ತಾವಲ್ಲ, ಅಲ್ಲಿ ದಯವಿಟ್ಟು ಈ ರೀತಿಯಾಗಿ ತಾವು ಏನು ಮಾಡಬೇಕು, ಪೆನ್ನಿನಿಂದ ಅಂಡರ್ಲೈನ್ಗಳನ್ನು ಮಾಡಬೇಕು. ಮತ್ತು ಪ್ರತಿಯೊಂದು ಪ್ರಬಂಧದಲ್ಲಿಯೂ ಕೂಡ ಈ ಥರನಾಗಿರ್ತಕ್ಕಂಥ ವಿಷಯ ವಿವರಣೆಯಲ್ಲಿ ಕೆಲವೊಂದಷ್ಟು ಪ್ರಯೋಜನ ಆಗಿರ್ಬೋದು ಅಥವಾ ಮಹತ್ವ ಆಗಿರ್ಬೋದು ಅಥವಾ ದುಷ್ಪರಿಣಾಮಗಳಾಗಿರ್ಬೋದು, ಹೌದಾ, ಹಿಂಗೆ ಅಂಶಗಳನ್ನ ತಾವೇ ಮಾಡಬೇಕು ಅಂದ್ರೆ ತಮಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಒಂದು ಐದರಿಂದ ಆರು ಪಾಯಿಂಟನ್ನು ಸ್ಟಾರ್ ಹಾಕಿ ದಯವಿಟ್ಟು ಇಲ್ಲಿ ಬರೀಬೇಕು. ಇದು ಏನಪ್ಪ ಅಂದ್ರೆ ತಮ್ಮ ವಿಷಯ ಗಟ್ಟಿತನವನ್ನು ತೋರಿಸ್ತದೆ ಮತ್ತು ಯಾವಾಗಲೂ ಕೂಡ ಪ್ರಬಂಧ ಆಕರ್ಷಣೀಯವಾಗಿ ಕಾಣ್ತದೆ. ಅದಕ್ಕೋಸ್ಕರವಾಗಿ ಈ ರೀತಿಯಾಗಿ ಏನು ಮಾಡಬೇಕು ಅಂತಂದ್ರೆ ಪ್ರಬಂಧಗಳನ್ನು ಬರೀಬೇಕು. ಇದನ್ನು ತಾವು ದಯವಿಟ್ಟು ಸೂಕ್ಷ್ಮವಾಗಿ ಅವಲೋಕಿಸಿ ಇದೇನಾದರೂ ಕೂಡ ಪರೀಕ್ಷೆಯಲ್ಲಿ ಬಂದರೆ ಇದೇ ರೀತಿಯಾಗಿ ಬರೀಬೇಕು. ನಾನು ಮುಂದಿನ ಪ್ರಬಂಧವನ್ನು ನಾನು ನಂತರ ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ.